BJP ನೇತೃತ್ವದ ಕೇಂದ್ರ ಸರ್ಕಾರ ಭಾರತ್ ಅಕ್ಕಿ ಯೋಜನೆ ನೀಡುತ್ತಿರುವುದನ್ನು ನಿಲ್ಲಿಸಿರುವುದನ್ನು ಖಂಡಿಸಿ davanagere ಜಿಲ್ಲಾ Congress ಪ್ರತಿಭಟನೆ ನಡೆಸಿತು. ಮಹಾನಗರ ಪಾಲಿಕೆ ಆವರಣದಲ್ಲಿರುವ ಮಹಾತ್ಮ ಗಾಂಧಿ ಪ್ರತಿಮೆ ಎದುರು ಪ್ರತಿಭಟನೆ ನಡೆಸಿದ Congress ಕಾರ್ಯಕರ್ತರು ಕೇಂದ್ರ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಲೋಕಸಭಾ ಚುನಾವಣೆ ಮೂರು ತಿಂಗಳು ಇರುವಾಗ ಮತಗಳ ಆಸೆಗಾಗಿ ಕೇಂದ್ರ ಸರ್ಕಾರ ಭಾರತ್ ಅಕ್ಕಿ ಯೋಜನೆ ಜಾರಿಗೆ ತಂದಿತ್ತು. ಚುನಾವಣೆಯಲ್ಲಿ ನಿರೀಕ್ಷಿತ ಕ್ಷೇತ್ರದಲ್ಲಿ ಗೆಲುವು ಸಿಗಲಿಲ್ಲ ಎಂಬ ಕಾರಣಕ್ಕೆ ಯಾವುದೇ ಸುಳಿವು ನೀಡದೆ ದಿಢೀರನೆ ಭಾರತ್ ಅಕ್ಕಿ ಯೋಜನೆ ನಿಲ್ಲಿಸಿರುವುದು ಅತ್ಯಂತ ಖಂಡನೀಯ ಮತ್ತು ಜನವಿರೋಧಿ ಕ್ರಮವಾಗಿದ್ದು, ಕೂಡಲೇ ಭಾರತ್ ಅಕ್ಕಿ ಯೋಜನೆಯನ್ನ ಪುನರ್ ಪ್ರಾರಂಭಿಸಬೇಕು ಎಂದು ಒತ್ತಾಯಿಸಿದರು.
ಏನು ಕೇಂದ್ರ ಸರ್ಕಾರ ಎಲೆಕ್ಷನ್ ಟೈಮ್ನಲ್ಲಿ ಭಾರತ್ ಅಕ್ಕಿ ಏನೋ ಕಾರ್ಯಕ್ರಮವನ್ನು ಸ್ಟಾರ್ಟ್ ಮಾಡ್ತು, ಅದನ್ನು ಈಗ ನಿಲ್ಲಿಸಿದ್ದಾರೆ. ಕಾರಣ, ಎಲೆಕ್ಷನ್ ಟೈಮ್ನ ಗಿಮಿಕ್ ಮಾಡೋಕ್ಕೋಸ್ಕರ ಆ ಒಂದು ಕಾರ್ಯಕ್ರಮ ಹಾಕ್ಕೊಂಡ್ರು. ಅದ್ರ ಜೊತೆಗೆ ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳ siddaramaiahನವರು, ಉಪಮುಖ್ಯಮಂತ್ರಿ siddaramaiahಯವರ ಒಂದು ಕಾರ್ಯ ಇದು ಗ್ಯಾರಂಟಿಗಳನ್ನು ಅನುಷ್ಠಾನ ಮಾಡಿದ ಮೇಲೆ ಅವರಿಗೆ ಪ್ರಾಬ್ಲಮ್ ಆಯಿತು. ನಾವೊಂದು ಏನಾರು ಗ್ಯಾರಂಟಿ ಕೊಡಬೇಕು ಅಂತೇಳಿ ಜನಗಳಿಗೆ ಸುಳ್ಳು ಹೇಳೋಕ್ಕೋಸ್ಕರ ಕೆಲವು ಸರ್ಕಲ್ಗಳಲ್ಲಿ ಅಕ್ಕಿ ಕೊಟ್ಟರು ಇಪ್ಪತ್ತೊಂಬತ್ತು ರೂಪಾಯಿ, ಅದನ್ನು ನಿಲ್ಲಿಸಿದ್ದಾರೆ. ಇದನ್ನು ಖಂಡಿಸಿ ಇವತ್ತು ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇನ್ನೊಂದು ವಾರ ಹದಿನೈದು ಇನ್ನೊಂದು ಹದಿನೈದು ದಿನದೊಳಗೆ ಬಡವರಿಗೆ ಮತ್ತೆ ಇಪ್ಪತ್ತೊಂಬತ್ತು ರೂಪಾಯಿ ಅಕ್ಕಿ ಕೊಡದಿದ್ರೆ ಎಲ್ಲ BJP ಕಚೇರಿಗಳಿಗೆ ನಾವು ಮುತ್ತಿಗೆ ಹಾಕೋದಂತ ಗ್ಯಾರಂಟಿ. ಬಡವರಿಗೆ ಅಕ್ಕಿ ಕೊಡದಂಥ ಈ ಒಂದು ಕೇಂದ್ರ ಸರ್ಕಾರ ನಾಟಕ ಕಣ್ಣೊರೆಸೋ ತಂತ್ರ ಬಿಡಬೇಕು. ಅದ್ರ ಜೊತೆ ಕರ್ನಾಟಕದ ಜೊತೆಗೆ ಮಲ್ತಾಯಿ ಧೋರಣೆ ಏನು ಇವತ್ತು ಕೇಂದ್ರ ಸರ್ಕಾರ ನಡೆಸ್ತಾ ಇದೆ, ಅದನ್ನು ಕೂಡ ನಾವು ಖಂಡಿಸ್ತೀವಿ. ಯಾಕೆಂದ್ರೆ ನಮಗೆ ನಾವು ಕಟ್ಟದ ಟ್ಯಾಕ್ಸನ್ನು ಪಾಲನ್ನು ಅವ್ರು ನಮಗೆ ಕೊಡಬೇಕಾಗಿತ್ತು, ಅದನ್ನು ಕೊಡದೆ ಸತಾಯಿಸ್ತಾ ಇದ್ದಾರೆ. ಯಾಕೆಂದ್ರೆ ಈ ಸರ್ಕಾರ ಪಾಪರಾಗಲಿ, ಆರ್ಥಿಕ ಪರಿಸ್ಥಿತಿ ಇದಾಗಲಿ, ಗ್ಯಾರಂಟಿಗಳು ನಿಲ್ಲಿ, ಬಡವರಿಗೆ ಅನಾನುಕೂಲ ಆಗಲಿ ಅನ್ನೋ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ನಮ್ಮ ಕೃಷ್ಣ ಬೈರೇಗೌಡರು ಜಿ ಎಸ್ ಟಿ ಟ್ಯಾಕ್ಸ್ ನಮಗೆ ಕೊಡ್ಲಿದ್ದಕ್ಕೆ ಸೀತಾರಾಮನ್ ಕರೆದ್ರು, bengaluru ಲ್ಲಿ ಒಂದು ಕರೆದು ನೀವು ಬರ್ರಿ ಮಾತಾಡೋಣ ಅಂದ್ರೆ ಬರದಂಥ ಪಲಾಯನವಾದಿ ನಿರ್ಮಲಾ ಸೀತಾರಾಮನ್ ಅವರು ಕೂಡ ಬರಲಿಲ್ಲ. ಅಂದರೆ ನಮಗೆ ದುಡ್ಡು ಕೊಡೋಕೆ ಇಷ್ಟಿಲ್ಲ, ನಮ್ಮ ಗ್ಯಾರಂಟಿಗಳು ಫೇಲ್ ಆಗ್ಬೇಕು, ನಮ್ಮ ಸರ್ಕಾರ ಹೋಗ್ಬೇಕು ಅಂತ ಏನು ಮಾಡ್ತಾ ಇದ್ದಾರೆ, ಇದನ್ನು ನಾವು ಖಂಡಿಸ್ತೀವಿ. ಅದ್ರಾಗ ಒಂದು ಕೆಲವೊಂದು ಚಾನಲ್ಲು ಇವತ್ತು BJP ಪರವಾಗಿ ಕೆಲಸ ಮಾಡ್ತಾ ಇದೆ, ಅದನ್ನು ತಕ್ಷಣ ನಿಲ್ಲಿಸ್ಬೇಕು. ಇಲ್ಲದ್ರೆ ಮುಂದಿನ ದಿನಗಳಲ್ಲಿ ನಾವು ಉಗ್ರ ಹೋರಾಟ ಮಾಡೋಕೆ ಇಷ್ಟಪಡ್ತೀವಿ.